ಈ ಮದ್ದುರಹಿತ ಚಿಕಿತ್ಸೆ ಅಂತಂದರೆ ನಿಮಗೆ ಮದ್ದು ಅಂದ ತಕ್ಷಣ ನಮಗೆ ನೆನಪು ಬರೋದು ಆ ಇಂಗ್ಲೀಷ್ ಮೆಡಿಸಿನ್. ಆ ಇಂಗ್ಲೀಷ್ ಮೆಡಿಸಿನ್, ಕೆಮಿಕಲ್ ಮೆಡಿಸನ್ನನ್ನು ಬಿಟ್ಟು ಆಯುರ್ವೇದವನ್ನು ಒಳಗೊಂಡಂತೆ ಚಿಕಿತ್ಸೆಗಳನ್ನು ನಾವು ಹೇಗೆ ಮಾಡ್ಕೋಬಹುದು ಅಂತಕ್ಕಂಥದ್ದನ್ನ ನಾನು ಸ್ವಲ್ಪ ಹೇಳ್ತಾ ಹೋಗ್ತೀನಿ, ಗೊತ್ತಾಯ್ತಾ? ಈಗ ಸಾಮಾನ್ಯವಾಗಿ ನಮಗೆ ತಲೆನೋವು ಬಂದರೆ, ಕೈಕಾಲು ನೋವು ಬಂದರೆ, ಏನು ಬಂದರೂ ಕೂಡ ಏನೋ ಒಂದು ಫಸ್ಟು ಮನೆಯಲ್ಲಿರ್ತಕ್ಕಂಥ ರೆಮಿಡಿಗಳನ್ನ ಉಪಯೋಗಿಸ್ತೀವಿ. ಪುರಾತನ ಕಾಲದಿಂದನೂ ಸಂಪೂರ್ಣವಾಗಿ ಮನೆ ಮದ್ದುಗಳನ್ನೇ ಉಪಯೋಗಿಸ್ತಾ ಇದ್ದದ್ದು ಮತ್ತು ಕೆಲವು ಥೆರಪಿಗಳನ್ನು ಉಪಯೋಗಿಸ್ತಾ ಇದ್ದದ್ದು ನಾವು ನೋಡಿದ್ದೀವಿ. ಹಾಗೆ ಇಲ್ಲಿ ಕಲ್ಲರ್ ಮೂಲಕ, ಬಣ್ಣಗಳ ಮೂಲಕ ಚಿಕಿತ್ಸೆಯನ್ನು ಪಡಿಬೋದಾ ಅಥವಾ ಮಾಡ್ಬೋದಾ ಅಂತಕ್ಕಂಥದ್ದನ್ನು ನಾವು ಇತ್ತೀಚೆಗಷ್ಟೇ ನಮಗೆ ಜನಸಾಮಾನ್ಯರಿಗೆ ಗೊತ್ತಾಗಿದ್ದು, ಆದರೆ ಅದು ಮುಂಚೆಯಿಂದನೂ ಇತ್ತು ಅನ್ನೋದು ಗೊತ್ತಿರಲಿಲ್ಲ. ಯಾಕೆಂದರೆ ಇವತ್ತಿನ ಮೆಡಿಕಲ್ ಫೀಲ್ಡು ಅದನ್ನೆಲ್ಲ ಮರ್ಸ್ಕೊಂಬಂದ್ಬಿಡ್ತು. ಎಲ್ಲರನ್ನೂ ಕೂಡ, ಎಲ್ಲ ಆಯುರ್ವೇದಿಕ್ಕನ್ನು ಕೂಡ ಮರ್ತು ಹೋಗಿದ್ವಿ, ಮನೆ ಮದ್ದುಗಳನ್ನೆಲ್ಲ ಮರ್ತೋಗಿದ್ವಿ. ಅದನ್ನು ಈಗ ಮತ್ತೆ ರೀಫಾರ್ಮ್ ಮಾಡಬೇಕಾದಂಥ ಸ್ಥಿತಿ ಇವತ್ತು ಬಂದಿದೆ ನಮಗೆ. ಹಾಗಾಗಿ ಕೆಲವು therapy ಹಿಂದಿನ ವಿಡಿಯೋದಲ್ಲಿ ಹೇಳಿದೆ ನಾನು therapy ಬಗ್ಗೆ. ಹಾಗೆ ಇವತ್ತು ಒಂದು ಸಣ್ಣ ಡಿಸೀಸ್ ಬಂದರೆ, ಒಂದು ತಲೆನೋವು ತಗೊಳ್ಳಿ. ತಲೆನೋವು ಬಂದರೆ ಯಾವ್ಯಾವ ರೀತಿ ತಲೆನೋವು ಬರುತ್ತೆ, ಯಾಕೆ ಬರುತ್ತೆ, ಈ ವಾತಾವರಣದಲ್ಲಿ ವ್ಯತ್ಯಾಸಗಳು ಕಂಡಾಗ, ಪಂಚಭೂತಗಳಲ್ಲಿ ವ್ಯತ್ಯಾಸ ಕಂಡಾಗ ನಮ್ಮ ದೇಹದ ಮೇಲೆ ಪರಿಣಾಮ ಬೀರುತ್ತೆ. ನಮ್ಮ ದೇಹದ ಮೇಲೆ ಪರಿಣಾಮ ಬೀರುವಂಥ ಆ ಪಂಚಭೂತಗಳು, ಆಗ ನಾವು ಹೋಗಿ ಒಂದು ಯಾವುದಾದ್ರೂ ಒಂದು ಮೆಡಿಸನ್ನನ್ನು ಹುಡ್ಕೋತೀವಿ. ಈಗ ಮಳೆಯಲ್ಲಿ ನಿಂದರೆ ಅಥವಾ ಬೇರೆ ಏನಾದರೂ ಉಷ್ಣ ಆದರೆ ಬೇಸಿಗೆ ಕಾಲದಲ್ಲಿ, ಅವಾಗ ಮಜ್ಜಿಗೆ ಕುಡಿತೀವಿ, ಎಳ್ನೀರು ಕುಡಿತೀವಿ ಅಲ್ವಾ, ಅಥವಾ ಐಸ್ ವಾಟರ್ನ ಕುಡಿತೀವಿ. ತಣ್ಣಗಿರುವಂಥ ಮರದ ಕೆಳಗಡೆ, ನೇಚರಲ್ಲಿ ಕೊಡುವಂಥ ಮರದ ಕೆಳಗಡೆ ಕುತ್ಕೋತೀವಿ ಅಲ್ವಾ. ಅದೆಲ್ಲ ಕೂಡ ಆ ಒಂದು ಟ್ರೆಡಿಷನಲ್ ಮೆಥಡ್ಗಳೇ ವಿನಃ ಬೇರೆ ಏನು ಅಲ್ವಾ. ಹಾಗೆಯೇ ಇಲ್ಲಿ acuotherapy, acupressure, colour therapy, ಬಣ್ಣಗಳಿಂದ ಮಾಡ್ತಕ್ಕಂಥ ಚಿಕಿತ್ಸೆ. ಈ ಪಂಚಭೂತಗಳಲ್ಲಿ ಏನಿದೆ, ಪಂಚಭೂತಗಳಲ್ಲಿ ಮೊದಲನೇ ಪಂಚಭೂತಗಳೇನಿವೆ ಅವೆಲ್ಲವೂ ಕೂಡ ಎಲ್ಲವಕ್ಕೂ ಒಂದೊಂದು ಬಣ್ಣಗಳೇ ಬರ್ತವೆ. ಆ ಬಣ್ಣಗಳನ್ನು ಮತ್ತು ಪ್ರೆಷರನ್ನು ಉಪಯೋಗಿಸಿ ನಾವು ಅದನ್ನು ಮಾಡ್ಬೋದು.
ಎಲ್ಲ ಡಿಸೀಸ್ಗೂ ಕೂಡ ಟ್ರೀಟ್ ಮಾಡ್ಬೋದು. ಸಾಮಾನ್ಯವಾಗಿ ಈಗ ಹೇಳಿದ್ರೆ ನಾವು ತಲೆನೋವು ಅಂತಂದೆ. ತಲೆನೋವು ಆದಾಗ ಸಾಮಾನ್ಯವಾಗಿ ನಾವು ಯಾವ ತಲೆನೋವು ಅಂತ ನಮಗೆ ಗೊತ್ತಿರಲ್ಲ. ಯಾಕೆ ಆ ತಲೆನೋವು ಈಗ ಫ್ರಂಟಲ್ಲಿ ಬಂದರೆ ತಲೆನೋವು ಆ ಸ್ಟಮಕ್ಕಿಂದ ಬಂದಿರುತ್ತೆ ಫ್ರಂಟಲ್ಲಿ, ಸೈಡಲ್ಲಿ ಚಿಟಿ ಚಿಟಿ ಅಂತ ಒಂದು ಸೈಡು ತಲೆನೋವುಗಳು ಬರ್ತವೆ, ಬ್ಯಾಕು ತಲೆನೋವು ಬರುತ್ತೆ. ಅವಾಗ ಅದಕ್ಕೆ ಒಂದೊಂದು ಅಂಗಾಂಗಗಳಲ್ಲಿ ಒಂದೊಂದು ಮೆರಿಡಿಯನ್ಸು ವೀಕ್ ಆದಾಗ, ಅದಕ್ಕೆ ವ್ಯತ್ಯಾಸ ಆದಾಗ ಆ ವೀಕಿಗೆ ತಕ್ಕ ಹಾಗೆ ತಲೆನೋವು ಬರ್ತದೆ. ಸ್ಟಮಕ್ ವೀಕ್ ಆಗಿ ಸ್ಟಮಕ್ ಏನಾದರೂ ನಮಗೆ ಸ್ಟಮಕ್ಕಲ್ಲಿ ಅಜೀರ್ಣ ಆದರೆ ಅಥವಾ ಗ್ಯಾಸ್ ಆದರೆ ಅವಾಗ ತಲೆನೋವು, ಫ್ರಂಟ್ ತಲೆನೋವು ಬರುತ್ತೆ. ಅದು ಸಣ್ಣ ಮಾಡೋದಕ್ಕೆ ಮುಂಚೆ ಎಲ್ಲ ಬೆಳ್ಳುಳ್ಳಿ ಹಚ್ತಾಯಿದ್ರು, ಗಂಧ ಹಚ್ತಾಯಿದ್ರು, ಅದೆಲ್ಲ ಮಾಡ್ತಾಯಿದ್ರು. ಇವಾಗ ನಿಮಗೆ ತಲೆನೋವು ಬಂದರೆ ಸ್ಟಮಕ್ಕಿಗೆ ಟ್ರೀಟ್ಮೆಂಟ್ ಕೊಟ್ಟರೆ ತಲೆನೋವು ಹೋಗುತ್ತೆ ಅಲ್ವಾ. ಗಾಲ್ ಬ್ಲಾಡರಲ್ಲಿ ನಿಮಗೆ ಪ್ರಾಬ್ಲಮ್ ಇದ್ದರೆ ಗಾಲ್ ಬ್ಲಾಡರಲ್ಲಿ ಅದು ತಲೆನೋವು ನಿಮಗೆ ಹಿಂದ್ಗಡೆ ಬ್ಯಾಕು ಪೈನ್ ಬರುತ್ತೆ, ಫ್ರಂಟು ಸೈಡ್ ಪೈನ್ ಬರುತ್ತೆ. ಅವಾಗ ಇದನ್ನು ನಾವು ಆಕ್ಯುಪ್ರೆಷರಲ್ಲಿ ಇದನ್ನು ತಲೆ ಅಂತ ಕರಿತೀವಿ, ಹೆಡ್ ಪಾರ್ಟ್ ಇದು ಅಲ್ವಾ. ಈ ಹೆಡ್ ಪಾರ್ಟನ್ನು ನೀವು ಪ್ರೆಷರ್ ಮಾಡಿದರೆ ಅಥವಾ ಮಸಾಜ್ ಮಾಡಿದರೆ ಹೇಗೆ ನಿಮ್ಮ ತಲೆನೋವು ಹೊಟ್ಟೋಗುತ್ತೆ. ಇನ್ನು ಹೆಡ್ ಪಾರ್ಟನ್ನು ಪೂರ್ತಿ ಇದನ್ನು ಹಿಂಗೆ ಮಸಾಜ್ ಮಾಡ್ತಾ ಹೋಗಿ ಸ್ವಲ್ಪ ಹೊತ್ತು 5 ನಿಮಿಷ ಮಾಡಿ, ಇನ್ನು 15 ನಿಮಿಷದಲ್ಲಿ ನೆಕ್ಸ್ಟ್ 15 ನಿಮಿಷದಲ್ಲಿ ನಿಮ್ಮ ತಲೆನೋವು ಹೋಗಿರುತ್ತೆ. ಅಷ್ಟು ಇಮ್ಡಿಯೇಟಾಗಿ ನಿಮಗೆ ಅದು ಕೆಲಸ ಮಾಡುತ್ತೆ. ಎರಡೂ ಬೆರಳುಗಳು, ಈ ಎರಡು ಬೆರಳು, ಈ ಕಡೆ ಬೆರಳು, ಈ ಬೆರಳು, ಬೆರಳು, ಎರಡು ಬೆರಳುಗಳು, ಮತ್ತು ಇದನ್ನು ಮಸಾಜ್ ಮಾಡ್ಬೋದು. ಸ್ವಲ್ಪ ಮಟ್ಟಿಗೆ ಯಾವುದೇ ಒಂದು 5 ಪೈಸೆ ಖರ್ಚಿಲ್ಲ, ಯಾವುದೇ ಒಂದು ಸೊಪ್ಪು ಹೋಗದೆ ಏನು ಬೇಕು ಏನೂ ಇಲ್ಲ, ಹೊಟ್ಟೆಗೆ ತೊಗೊಳೋ ಅಂಥದ್ದು ಇಲ್ಲ, ತಲೆಗೆ ಹಚ್ಚೋ ಅಂಥದ್ದು ಏನಿಲ್ಲ, ಬರೀ ಮಸಾಜ್ ಅಷ್ಟೆ. ಇದನ್ನು ಮಾಡಿ ನೋಡಿ, ನಿಮಗೆ ಖಂಡಿತವಾಗಿ ತಲೆನೋವು ತಕ್ಷಣಕ್ಕೆ ಹೋಗುತ್ತೆ. ಈ ಮಸಾಜ್ ಅಂದರೆ ಕೇವಲ ಇಷ್ಟೇ ಮಸಾಜ್, 5 ಪೈಸದ ಖರ್ಚಿಲ್ಲ, ಯಾವ ಅನಾಸಿನ ಗುಳಿಗೆಗಳು ತೊಗೊಳೋದಂತ ಪ್ರಮೇಯವೇ ಬರಲ್ಲ. ಇದನ್ನು ನೀಟಾಗಿ ಮಸಾಜ್ ಮಾಡಿ, ಒಂದು 2 ಟೈಮ್ಸ್ ಮಸಾಜ್ ಮಾಡಿ, ಮತ್ತು ಅದು ಕಡಿಮೆ ಆಯಿತಾ ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಮತ್ತೆ ಮಾಡಿ, ಆವಾಗ ಸಂಪೂರ್ಣವಾಗಿ ನೀವು ತಲೆನೋವಿನಿಂದ ಆಚೆ ಬರ್ಬೋದು.
ಇದು ಒಂದು ಸಣ್ಣ ರೆಮಿಡಿ. ಇದನ್ನ ಪ್ರಯತ್ನ ಮಾಡಿ, ಟ್ರೈ ಮಾಡಿ. ನೀವು ನಿಮ್ಮ ಅನುಭವಗಳನ್ನ ನನ್ನ ಕಾಮೆಂಟ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋಲ್ಲಿ ಇನ್ನೂ ಒಂದು ಹೊಸ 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 ಕಾಯಿಲೆಗಳಿಗೆ ಸಣ್ಣ ಪುಟ್ಟ ನಿಮಗೆ ಟಿಪ್ಸ್ ಕೊಡ್ತಾ ಹೋಗ್ತೀನಿ. ಹಾಗೆ ಕಲರ್ ಬಗ್ಗೆ ಮತ್ತು acutherapy, acupressure, oracle therapy ಎಲ್ಲ ಬೇರೆ ಬೇರೆ ಥೆರಪಿಗಳ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಓಕೆ, ಮುಂದಿನ ವಿಡಿಯೋಲಿ ಸಿಗೋಣ. ನಮಸ್ಕಾರ.